ರಾಜ್ಯ ಸರ್ಕಾರದ ಸಂವಿಧಾನ ವಿರೋಧಿ ದುರಾಡಳಿತ ವ್ಯವಸ್ಥೆಯನ್ನು ಖಂಡಿಸಿ ಶಿರಾ ತಾಲೂಕಿನಾದ್ಯಂತ ಕೃಷಿ ಭೂಮಿ, ವಸತಿ ಮತ್ತು ನಿವೇಶನ ಹಾಗೂ ಸ್ಮಶಾನ ಮತ್ತು ನಗರ ಪ್ರದೇಶದಲ್ಲಿರುವ ದಲಿತ ಕಾಲೋನಿಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸುವಂತೆ ಒತ್ತಾಯಿಸಿ ಈ ದಿನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ನೇತೃತ್ವದಲ್ಲಿ ಒಂದು ಬೃಹತ್ ಪ್ರತಿಭಟನೆಯನ್ನ, ಸಂಘರ್ಷ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೇವೆ.
ಬೆಳಕು ಕೊಡುವ ಜ್ಯೋತಿಯಾಗಿ, ಮುಕ್ತ ಜನಕ್ಕೆ ಭೇಟಿಯಾಗಿ ಭುವಿಗೆ ಬಂದನು ನಮ್ಮ ಅಂಬೇಡ್ಕರ. ಸ್ವೀಕರಿಸೋ ದಲಿತ ಜನರ ಜೈ ಬೇಟೆಗಾರ.
ಶಿರಾ ತಾಲೂಕಿನ ಕಳ್ಳಂಬೆಳ್ಳ ಹೋಬಳಿ ಗಾಂಧಿನಗರದ ದಲಿತ ಕಾಲೋನಿಗಳಿಗೆ, ಶಿರಾ ತಾಲೂಕಿನ ಕಳ್ಳಂಬೆಳ್ಳ ಹೋಬಳಿ ಗಾಂಧಿನಗರ ದಲಿತ ಕಾಲೋನಿ ವಾಸಿಗಳಿಗೆ, ರಂಗನಾಥ್ ನಗರ, ಅಂಬೇಡ್ಕರ್ ನಗರ ಹಾಗೂ ಮಲ್ಕಾಪುರ ಹಟ್ಟಿ ಕರೇಕಲಟ್ಟಿ ವಾಸಿಗಳಿಗೆ, ಸಾಗುವಳಿ ಪತ್ರ ಕೊಟ್ಟಿರುವ ಫಲಾನುಭವಿಗಳಿಗೆ, ಹಂಗಾಮಿ ಸಾಗುವಳಿ ಪತ್ರ ಕೊಟ್ಟಿರುವ ಫಲಾನುಭವಿಗಳಿಗೆ, ಸಾಹೇಬ್ ಅಂಬೇಡ್ಕರ್ಗೆ, ಪ್ರೊಫೆಸರ್ ದೀಕ್ಷಪ್ಪ ಅವ್ರಿಗೆ, ಪ್ರೊಫೆಸರ್ ದೀಕ್ಷಪ್ಪ ಅವ್ರಿಗೆ. ಖಾಸಗಿ ಉದ್ಯಮ ಕ್ಷೇತ್ರದಲ್ಲಿ, ಉದ್ಯಮ ಕ್ಷೇತ್ರದಲ್ಲಿ.
ಆತ್ಮೀಯ ಬಂಧುಗಳೇ, ಇವತ್ತು ಕರ್ನಾಟಕ ರಾಜ್ಯದ ಶೋಷಿತ ಸಮುದಾಯಗಳ ಬದುಕು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದ ರಾಜ್ಯ ಸರ್ಕಾರ ಈ ರಾಜ್ಯದ ಶೋಷಿತರ ಬದುಕನ್ನ ಡೋಲಾಯಮಾನ ಸ್ಥಿತಿಗೆ ತಳ್ತಾ ಇದೆ. ಅದಕ್ಕಾಗಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಾಮಾಜಿಕ ನ್ಯಾಯಕ್ಕಾಗಿ ಸಂಘರ್ಷ ರ್ಯಾಲಿಯನ್ನ ರಾಜ್ಯಾದ್ಯಂತ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ, ಜಿಲ್ಲಾ ಕೇಂದ್ರಗಳಲ್ಲಿ ಆಚರಿಸ್ತಾ ಇದ್ದೀವಿ. ಇವತ್ತು ನಮ್ಮ ಸಿರಾ ರಂಗನಾಥ್ ಅವರ ನೇತೃತ್ವದಲ್ಲಿ ಇವತ್ತು ಸಿರಾ ನಗರದಲ್ಲಿ ಈ ಸಾಮಾಜಿಕ ನ್ಯಾಯಕ್ಕಾಗಿ ಸಂಘರ್ಷ ರ್ಯಾಲಿಯನ್ನ ಮಾಡ್ತಾ ಇದ್ದೀವಿ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ಜನಕ್ಕೆ ಏನು ಮಾತು ಕೊಟ್ಟಿದ್ರು, ಮಾತು ಕೊಟ್ಟಂಗೆ ನಡ್ಕೊಲಿಲ್ಲ, ವಚನ ಭ್ರಷ್ಟ ಮುಖ್ಯಮಂತ್ರಿ ಆಗಿದ್ದಾರೆ.
ಇವತ್ತು SC STಗಳ ಅಭಿವೃದ್ಧಿಗಾಗಿ ಇವತ್ತು ವಿರೋಧ ಪಕ್ಷಗಳ ಬಾಯಿ ಮುಚ್ಚಿಸ್ತಾ ಇದ್ದಾರೆ ಸಿದ್ದರಾಮಯ್ಯನವರು. SC ST ಅಭಿವೃದ್ಧಿಗಾಗಿ ನಾನು SCP TSP ಕಾಯ್ದೆ ಮಾಡಿದ್ದೀನಿ, ನೀವು ಮಾಡಿದ್ದೀರಾ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಇವತ್ತು SCP TSP ಕಾಯ್ದೆ ಮಾಡಿ, ಅಭಿವೃದ್ಧಿ ನಿಗಮ ಮಾಡಿ, ಜಾತಿಗೊಂದು ಅಭಿವೃದ್ಧಿ ನಿಗಮ ಮಾಡಿ, ಅವಕ್ಕೆ ಹಣ ಕೊಟ್ಟು ಆ ಹಣವನ್ನ ಲೂಟಿ ಮಾಡ್ಕೊಂಡು ಚುನಾವಣೆ ನಡೆಸ್ತಾರೆ ಅಂದ್ರೆ ಈ ಸಿದ್ದರಾಮಯ್ಯನವರು ಈ ರಾಜ್ಯದಲ್ಲಿ ಪ್ರಜಾಪ್ರಭುತ್ವ ಉಳಿಸ್ತಾರೆ ಅಂತ ನಂಬ್ತೀರಾ ನೀವು? ಇವರು SCP TSP ಕಾಯ್ದೆ ಮಾಡಿರೋದು ಚುನಾವಣೆ ನಡೆಸಕ್ಕೆ, ಎಂಡ ಪರ್ಚೇಸ್ ಮಾಡಕ್ಕಲ್ಲ ಸ್ವಾಮಿ. ಈ ರಾಜ್ಯದ ಶೋಷಿತ ಸಮುದಾಯಗಳನ್ನ, ಅತ್ಯಂತ ಅಸ್ಪೃಶ್ಯ ಜಾತಿ ಸಮುದಾಯಗಳನ್ನ ಅಭಿವೃದ್ಧಿ ಮಾಡ್ಲಿಕ್ಕಾಗಿ. ಈ ಒಂದು ಸಾಮಾನ್ಯ ಜ್ಞಾನ ಇಲ್ಲದೆ ಇರ್ತಕ್ಕಂಥ ಒಬ್ಬ ಮುಖ್ಯಮಂತ್ರಿ ಯಾರು ವಾಲ್ಮೀಕಿ ನಿಗಮದಲ್ಲಿ ಲೂಟಿ ಮಾಡಿದ್ರು ಅವ್ರನ್ನ ತಕ್ಷಣದಲ್ಲಿ ಜೈಲಿಗೆ ತಳ್ಳೋ ತಾಕತ್ತಿಲ್ಲದೆ ಇರ್ತಕ್ಕಂಥ ಒಬ್ಬ ಮುಖ್ಯಮಂತ್ರಿ ಈ ದಲಿತ ಸಮುದಾಯವನ್ನ, ಹಿಂದುಳಿದ ಸಮುದಾಯವನ್ನ, ಅಲ್ಪಸಂಖ್ಯಾತ ಸಮುದಾಯವನ್ನ ರಕ್ಷಣೆ ಮಾಡ್ತಾರೆ ಅಂತಕ್ಕಂಥ ನಾವು ನಂಬೇಕೇನ? ನಾವು ಮೂರ್ಖರೇನೋ? ಇದು ಮುಖ್ಯಮಂತ್ರಿಗೆ ಸಾಮಾನ್ಯ ತಿಳುವಳಿಕೆ ಇಲ್ಲದೆ ಇರ್ತಕ್ಕಂಥದ್ದಲ್ಲ, ಅದು ಅತ್ಯಂತ ನಯವಂಚನೆಯ ಮುಖ್ಯಮಂತ್ರಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಆ ಕಾರಣಕ್ಕಾಗಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಾಮಾಜಿಕ ನ್ಯಾಯವನ್ನು ಉಳಿಸ್ಕೋಬೇಕು, ಸಂವಿಧಾನದ ಆಶಯವನ್ನು ಜಾರಿ ಮಾಡಬೇಕು. ಇವತ್ತು ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಇವತ್ತು ಸಿರಾ ತಾಲೂಕಿನಲ್ಲೂ ಕೂಡ ಅತ್ಯಂತ ಅಹಿತವಾದಂತಹ ಅನ್ಯಾಯಗಳು ನಡೀತಾ ಇದ್ದಾವೆ. ದಲಿತರಿಗೆ ಭೂಮಿ ಮಂಜೂರು ಮಾಡಿರೋದನ್ನ ಅವರಿಗೆ ಪಟ್ಟ, ಖಾತಾ, ಸಾಗುವಳಿ ಕೊಡ್ಲಿಕ್ಕೆ ಮೀನಾಮೇಷ ಎಣಿಸ್ತಿರ್ತಕ್ಕಂಥ ತಾಲೂಕು ಆಡಳಿತ ಅದಕ್ಕೊಂದು ಆಡಳಿತ ಅಂತ ಕರೀಲಿಕ್ಕೆ ಸಾಧ್ಯ ಇದೆಯಾ? ಈ ಕಾರಣಕ್ಕಾಗಿ ಇವತ್ತು ಒಂದು ಸಂಘರ್ಷ ರ್ಯಾಲಿಯನ್ನ ನಾವು ಮಾಡ್ತಾ ಇದ್ದೀವಿ. ನಮ್ಮ ಜಿಲ್ಲಾ ಅಧ್ಯಕ್ಷರಾದಂತ, ತುಮಕೂರು ಜಿಲ್ಲಾ ಅಧ್ಯಕ್ಷರಾದಂತ ಸನ್ಮಾನ್ಯ ರಂಗನಾಥ್ ಅವರ ನೇತೃತ್ವದಲ್ಲಿ ಸಿದ್ದರಾಮಯ್ಯನವರ ಸರ್ಕಾರದ ಬಣ್ಣ ಬಯಲು ಮಾಡ್ತಕ್ಕಂತ ಈ ರ್ಯಾಲಿ ಇದು. ಸಿದ್ದರಾಮಯ್ಯನವರು ನಿಜವಾಗ್ಲೂ ಆಡಳಿತವನ್ನು ಶಿಸ್ತುಬದ್ಧವಾಗಿ ಮಾಡ್ಬೇಕಾಗ್ತದೆ. ಒಬ್ಬರು ಆರ್ಥಿಕ ಮಂತ್ರಿಯಾಗಿ, ಆರ್ಥಿಕ ಸಚಿವರಾಗಿ 12 ಸಾರಿ ಬಜೆಟ್ ಮಂಡಿಸಿ ಆರ್ಥಿಕ ಶಿಸ್ತನ್ನ ಉಳಿಸ್ಕೊಳ್ಳಿಕ್ಕೆ ಆಗದೆ ಇರತಕ್ಕಂಥ ಸ್ಥಿತಿಯಲ್ಲಿ ಇವತ್ತು ರಾಜ್ಯದಲ್ಲಿ ಇವತ್ತು ಕೋಟ್ಯಾನು ಕೋಟಿ ಲೂಟಿ ಮಾಡ್ತಾ ಇದ್ದಾರೆ. ಭ್ರಷ್ಟಾಚಾರದ ಸರ್ಕಾರ ಆಗಿದೆ. ಅದರಲ್ಲೂ ಶೋಷಿತ ಸಮುದಾಯಗಳ ದುಡ್ಡನ್ನ ಮನಸೋ ಇಚ್ಛೆ ಲೂಟಿ ಮಾಡ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ಇವತ್ತು ನಾವು ಈ ತರದ ರ್ಯಾಲಿಯನ್ನ ಮಾಡ್ತಾ ಇದ್ದೀವಿ. ಅಷ್ಟೇ ಅಲ್ಲ, ಈ ಸಿರಾ ನಗರದಲ್ಲಿ, ತುಮಕೂರು ಜಿಲ್ಲೆನಲ್ಲಿ, ತಾಲೂಕಿನಲ್ಲಿ ಅತ್ಯಂತ ಮುಖ್ಯವಾದ ಗಾಂಧಿನಗರ ಶೋಷಿತ ಸಮುದಾಯಗಳಿಗೆ ಭೂಮಿ ಹಂಚಿಕೆ ಮಂಜೂರು ಮಾಡಿದ್ದಾರೆ. ಮಂಜೂರು ಮಾಡಿರುವ ಭೂಮಿಯನ್ನ ಸಾಗುವಳಿ ಚೀಟಿ ಕೊಟ್ಟು, ಅವರಿಗೆ ಹಕ್ಕುಪತ್ರ ಕೊಟ್ಟು, ಅವ್ರಿಗೆ ಪಟ್ಟ ಖಾತೆ RTC ಕೊಡ್ಲಿಕ್ಕೆ ಏನು ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ ಅರ್ಜಿ ಕೊಡ್ಬೇಕೇನೋ? ಇಲ್ಲಿ ಇರ್ತಕ್ಕಂಥ ತಹಸೀಲ್ದಾರ್ ಏನ್ ಮಾಡ್ತಾರೆ? ಅಸಿಸ್ಟೆಂಟ್ ಕಮಿಷನರ್ ಏನ್ ಮಾಡ್ತಾರೆ? ಡೆಪ್ಯೂಟಿ ಕಮಿಷನರ್ ಏನ್ ಮಾಡ್ತಾರೆ? ಈ ಜನರು ಗೋಳುಯ್ಕೊಂಡು ಹೋಗಿ DC ಮುಂದೆ ನಿಂತ್ಕೋಬೇಕಾ? ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಜನಸಂದರ್ಶನ ಸಭೆಯಲ್ಲಿ ಹೋಗ್ಬೇಕಾ? ಆಡಳಿತವನ್ನ ಸೂಕ್ಷ್ಮವಾಗಿ ಜನಸಾಮಾನ್ಯರ ಪರವಾಗಿ ಆಡಳಿತವನ್ನ ರೂಪಿಸಿದ್ರೆ ಸಾಧ್ಯ ಆಗ್ತದೆ. ಇವರುಗಳು ಎಲ್ಲಾ ತಾಲೂಕ್ ಆಫೀಸು, ಜಿಲ್ಲಾ ಕಚೇರಿಗಳೆಲ್ಲ ಭ್ರಷ್ಟಾಚಾರ, ಜನರ ಹಣ ಲೂಟಿ ಮಾಡಿದ್ರೆ ಅವರು ಖಜಾನೆ ಹಣ ಲೂಟಿ ಮಾಡ್ತಾ ಇದ್ದಾರೆ. ಇಲ್ಲಿ ತಾಲೂಕು ಅಧಿಕಾರಿಗಳು, ಜಿಲ್ಲಾ ಅಧಿಕಾರಿಗಳು ಜನಸಾಮಾನ್ಯರ ಜೇಬು ಕಳ್ಳತನ ಮಾಡಿದ್ರೆ ಸರ್ಕಾರ ತಮ್ಮ ಖಜಾನಲ್ಲೇ ಕಳ್ಳತನ ಮಾಡ್ತಕ್ಕಂತ ಹೀನ ಕೃತ್ಯವನ್ನ, ಅತ್ಯಂತ ನಿರ್ಲಜ್ಜ ಕೃತ್ಯವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಇವರ ಆಡಳಿತ ವ್ಯವಸ್ಥೆಯನ್ನ, ಇವರ ನಯವಂಚನೆಯ ಮನಸ್ಥಿತಿಯನ್ನ, ಇವರ ಒಂದು ಪೂರೈತ ಸಾಯಿ ಬ್ರಾಹ್ಮಣವಾದಿ ನಡವಳಿಕೆಯನ್ನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತೀವ್ರವಾಗಿ ಖಂಡಿಸ್ತದೆ. ಈ ಹಿನ್ನೆಲೆಯಲ್ಲಿ ಇಡೀ ರಾಜ್ಯಾದ್ಯಂತ ಈ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ.